ಮಂಡ್ಯ ಕೃಷಿ ವಿಶ್ವವಿದ್ಯಾನಿಲಯ ವಿ ಸಿ ಪಾರಮ್ ಎಂದೇ ಹೆಸರಾಗಿರ್ತಕ್ಕಂಥ ಈ ಒಂದು ಪ್ರದೇಶದಲ್ಲಿ ಪ್ರಪ್ರಥಮವಾಗಿ ಕೃಷಿ ವಿಶ್ವವಿದ್ಯಾನಿಲಯ ಪ್ರಾರಂಭ ಆದ ಮೇಲೆ ಮೊದಲನೇ ಕೃಷಿ ಮೇಳವನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಿರತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ರೈತರ ಬಗ್ಗೆ ಸಾಮಾನ್ಯ ಜನರ ಬಗ್ಗೆ ಬಡವರ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನು ಈ ದೇಶದ ಯಾರಾದರೂ ಮುಖ್ಯಮಂತ್ರಿಗಳು ಇಟ್ಕೊಂಡಿದ್ರೆ ಬಹುಶಃ ಅದನ್ನು ಸಿದ್ದರಾಮಯ್ಯನವರು ಅಂತ ಅಂದರೆ ಅದು ಹೆಮ್ಮೆಯ ವಿಚಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರೇ ಹಾಗೂ ಈ ಕ್ಷೇತ್ರದ ಶಾಸಕರು ನನ್ನ ಆತ್ಮೀಯರು ಆದಂಥ ದರ್ಶನ್ ಪುಟ್ಟಣ್ಣವರೇ ಹಿರಿಯ ಶಾಸಕರುಗಳು ಮಾಜಿ ಸಚಿವರು ಮಾಲಿನ್ಯ ಮಂಡಳಿಯ ಅಧ್ಯಕ್ಷರು ಆದಂಥ ನರೇಂದ್ರ ಸ್ವಾಮಿಯವರೇ ಮತ್ತೊಬ್ಬರು ಹಿರಿಯ ಶಾಸಕರು ಚೆಸ್ಕಾಮಿನ ಅಧ್ಯಕ್ಷರು ಆತ್ಮೀಯರು ಆದಂಥ ನಮ್ಮ ಬಾಬು ಬಂಡಿಸಿ ರಮೇಶ್ ಬಂಡಿಸಿದ್ದೇಗೌಡ್ರೆ ಮತ್ತು ಮಂಡ್ಯ ಕ್ಷೇತ್ರದ ಯುವ ಶಾಸಕರಾದಂಥ ರವಿಕುಮಾರ್ ಅವರೇ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರಾದಂಥ ದರ್ಶನ್ ದಿನೇಶ್ ಗುಳಿಗೌಡ್ರೆ ಹಾಗೂ ವಿಧಾನ ಪರಿಷತ್ತಿನ ಅಂತ ಮಧು ಮಾದೇಗೌಡ್ರೆ ಹಾಗೂ ನಮ್ಮ ನಿಗಮದ ಸೊ ಕೆಫೆಕಿನ ಅಧ್ಯಕ್ಷ ಹರೀಶ್ ಅವರೇ ಮತ್ತು ನಮ್ಮ ಮತ್ತೊಂದು ಕೃಷಿ ಸಮ ಕೃಷಿ ಇಲಾಖೆಯ ಬೀಜ ಸಂ ಸರ್ಟಿಫಿಕೇಷನ್ನ ಅಧ್ಯಕ್ಷರಾದಂಥ ಶ್ರೀಮತಿ ಲಾವಣ್ಯ ಅವರೇ ಹಾಗೂ ನಮ್ಮ ಸುಗರ್ ಫ್ಯಾಕ್ಟ್ರಿ ಅಧ್ಯಕ್ಷ ಆದಂಥ ಗಂಗಾಧರವರೇ ಮತ್ತೊಬ್ಬ ಅಧ್ಯಕ್ಷರಾದಂಥ ನಾಗೇಂದ್ರವರೇ ಉಪಾಧ್ಯಕ್ಷರಾದಂಥ ವಿಜಯಲಕ್ಷ್ಮಿಯವರೇ ಸೊ ನಮ್ಮ ಮೈಸೂರಿನ ಐ ಜಿ ಬೌಲಿಂಗೈನವರಿದ್ದಾರೆ ಕೆ ಜಿ ಕೆ ವಿ ಕೆ ಜಿನ ವೈಸ್ ಚಾನ್ಸಲರ್ ಆದಂಥ ಸುರೇಶ್ ಅವರಿದ್ದಾರೆ ಡಿ ಸಿ ಅವರಿದ್ದಾರೆ ಸಿ ಇ ಎಸ್ ಪಿ ಅವರು ಮತ್ತು ಈ ಒಂದು ಎಲ್ಲ ಕಾರ್ಯಕ್ರಮವನ್ನು ಟೀಮಾಗಿ ತಗೊಂಡು ಮಂಡ್ಯ ವಿ ಸಿ ಪಾಲಂನ ಕೃಷಿ ವಿದ್ಯಾಲಯರಾಗಿ ಸರ್ಕಾರ ಮಾಡಿದ ಮೇಲೆ ಸೊ ಭಾಳ ವ್ಯವಸ್ಥಿತವಾಗಿ ಒಂದು ವರ್ಷದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತಂದು ಇವತ್ತು ಕೃಷಿ ಮೇಳವನ್ನು ಮಾಡಿದಂಥ ಅರಣಿಕುಮಾರ್ ಅವರೇ ಮತ್ತು ಎಲ್ಲ ಸೊ ಈ ಒಂದು ವಿಶ್ವವಿದ್ಯಾಲಯ ಪ್ರಾಧ್ಯಾಪಕರೇ ಮತ್ತು ಸಿಬ್ಬಂದಿ ವರ್ಗದವರೇ ಮಾಧ್ಯಮ ಸ್ನೇಹಿತರೆ ಇಡೀ ಜಿಲ್ಲೆ ಮತ್ತು ಐದು ಜಿಲ್ಲೆಯಿಂದ ಮತ್ತು ಇತರೆ ಭಾಗದಿಂದ ಬಂದಿರತಕ್ಕಂಥ ರೈತ ಬಂಧುಗಳೇ ಮತ್ತು ಎಲ್ಲ ಎಫ್ ಪಿ ಅನೇಕ ಒಂದು ಈ ಕೃಷಿ ವಿದ್ಯಾನಿಲಯದ ವ್ಯಾಪ್ತಿನಲ್ಲಿ ನಡೀತಕ್ಕಂಥ ಒಂದು ಕೃಷಿ ಮೇಳವನ್ನು ಪ್ರತಿ ವರ್ಷ ವಿ ಸಿ ಇದ್ದಾಗಲೂ ಕೃಷಿ ಮೇಳ ನಡೀತಿತ್ತು ಈ ವರ್ಷ ಅದಕ್ಕಿಂತ ವಿಭಿನ್ನವಾಗಿದೆ ಅನ್ನೋದನ್ನು ತಾವು ನೋಡಿದ ಮೇಲೆ ಗೊತ್ತಾಗುತ್ತೆ ಮೊನ್ನೆ ತಾನೇ ಜಿ ಕೆ ವಿಕೆನಲ್ಲಿ ಕೃಷಿ ಮೇಳ ಮಾಡಿದ್ರು ಬಹುಶಃ ಮೂರು ದೇಶದಲ್ಲಿ ಇತಿಹಾಸದಲ್ಲಿ ಅತಿ ಹೆಚ್ಚು ರೈತರು ಬಂದು ಆ ಒಂದು ಕೃಷಿ ಮೇಳದಲ್ಲಿ ಆಧುನಿಕವಾದಂಥ ಎಲ್ಲ ಕೃಷಿಯನ್ನು ಸೊ ತಿಳ್ಕೊಳ್ತಕ್ಕಂಥ ಒಂದು ಆಸಕ್ತಿಯನ್ನು ತೋರಿಸಿದ್ರು ಐವತ್ತು ಲಕ್ಷಕ್ಕೂ ಹೆಚ್ಚು ಜನ ಮೂರು ದಿವಸದಲ್ಲಿ ಬಂದಿರತಕ್ಕಂಥ ಮಾಹಿತಿ ಸೊ ಇವತ್ತಿಗೆ ಮೊದಲನೇ ಒಂದು ಕೃಷಿ ಮೇಳ ಬಹುಶಃ ನಮಗೆ ಅಷ್ಟೊಂದು ಜನರಿಗೆ ಎಷ್ಟೇ ನಮ್ಮ ಮಾಧ್ಯಮದವರು ನಮ್ಮ ಯೂನಿವರ್ಸಿಟಿಯರು ಅಥವಾ ನಮ್ಮ ಜಿಲ್ಲಾ ಆಡಳಿತ ಮತ್ತು ಎಲ್ಲರೂ ಪರಿಚಯಿಸಿದ್ರು ಅವೇರ್ನೆ ಪ್ರಚಾರ ಮಾಡಿದ್ರು ಅಷ್ಟೊಂದು ದೊಡ್ಡ ಮಟ್ಟದ ಜನರ ಗಮನಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು ಬಹುಶಃ ಇದು ಮುಂದಿನ ದಿನದಲ್ಲಿ ಜಿ ಕೆ ವಿ ಕೆ ಥರ ಈ ಐದು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಂಡ್ಯ ಕೃಷಿ ವಿಶ್ವವಿದ್ಯಾನಿಲಯ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುತ್ತೆ ಇದರ ಉಪಯೋಗ ಜನಕ್ಕೆ ಆಗತ್ತೆ ಅನ್ನೋದನ್ನು ನಾನು ಸಾಕ್ಷೀಕರಿಸಲಿಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ಮೊದಲನೇದಾಗಿ ನಮ್ಮ ಅಣ್ಣಿಕುಮಾರು ಸಂಕ್ಷಿಪ್ತವಾಗಿ ಹೇಳಿದರು ಈ ವಿಶ್ವವಿದ್ಯಾನಿಲಯದ ಉಪಯೋಗ ಏನೆಲ್ಲ ಆಗತ್ತೆ ಅನ್ನೋದನ್ನು ನಾನಿವತ್ತು ಇಡೀ ಐದು ಜಿಲ್ಲೆಯ ಜನರ ಪರವಾಗಿ ವಿಶೇಷವಾಗಿ ಮಂಡ್ಯ ಜಿಲ್ಲೆಯ ಜನತಾ ಪರವಾಗಿ ನಾನು ಮನ್ನ ಮುಖ್ಯಮಂತ್ರಿಗಳನ್ನ ಅಭಿನಂದಿಸಬೇಕಾಗುತ್ತೆ ಈ ಕೃಷಿ ವಿಶ್ವವಿದ್ಯಾನಿಲಯ ಬಹುಶಃ ಅವರೂ ಒಬ್ಬರು ರೈತ ಕುಟುಂಬದಿಂದ ಬಂದಿರತಕ್ಕಂಥವ್ರು ನಾನು ಒಬ್ಬ ರೈತ ಕುಟುಂಬದಿಂದ ಬಂದಿರ್ತಕ್ಕಂಥ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ರಾಜ್ಯದಲ್ಲಿ ಮೊದಲನೇ ಕೃಷಿ ಸಂಶೋಧನಾ ಕೇಂದ್ರವನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು ಇಲ್ಲಿ ಮಾಡೋರು ಇಲ್ಲಿ ಆರುನೂರ ಮೂವತ್ತೆಕರೆ ವಿಸ್ತೀರ್ಣ ಜಮೀನಿದೆ ಆದರೆ ಅವತ್ತಿಂದ ಇವತ್ತುವರೆಗೂ ಇಲ್ಲಿ ಕೃಷಿ ವಿಶ್ವವಿದ್ಯಾಲಯ ಮಾಡುವಂಥ ಆಲೋಚನೆ ಯಾರೂ ಮಾಡಿರ್ಲಿಕ್ಕೆ ಹೋಗಲಿಲ್ಲ ಜಿ ಕೆ ವಿ ಕೆ ಮೊದಲನೇ ಕೃಷಿ ವಿಶ್ವವಿದ್ಯಾನಿಲಯ ಆಯಿತು ಅದಾದ ಮೇಲೆ ಎರಡನೇ ಕೃಷಿ ವಿಶ್ವವಿದ್ಯಾನಿಲಯ ಧಾರವಾಡದಲ್ಲಾಯಿತು ಮೂರನೇ ಕೃಷಿ ವಿಶ್ವವಿದ್ಯಾನಿಲಯ ರಾಯಚೂರಲ್ಲಾಯಿತು ಅದಾದ ನಂತರ ನಾಲ್ಕನೇ ಕೃಷಿ ವಿಶ್ವವಿದ್ಯಾನಿಲಯ ಶಿವಮೊಗ್ಗದಲ್ಲೂ ಆಯಿತು ಐದನೇ ಕೃಷಿ ವಿದ್ಯಾನಿಲಯ ಇಡೀ ರಾಜ್ಯದಲ್ಲಿ ಅವಶ್ಯಕತೆ ಇಲ್ಲ ಜಿ ಕೆ ವಿಕೆನೇ ಭಾಳ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಒಳ್ಳೆ ವಿಶ್ವವಿದ್ಯಾನಿಲಯ ಆಗಿ ಹೊರಹೊಮ್ಮಿದೆ ರೈತರಿಗೆ ಅನೇಕ ಹೊಸ ತಳಿಗಳನ್ನ ಇದೆ ಆದರೆ ನಾನು ಮಾನ್ಯ ಮುಖ್ಯಮಂತ್ರಿಗಳತ್ರ ಇಲ್ಲ ಮಂಡ್ಯ ರೈತರ ಜಿಲ್ಲೆ ಮೈಸೂರು ವಿಭಾಗ ಒಂದು ರೀತಿ ಮಂಡ್ಯ ಒಂದೇ ಜಿಲ್ಲೆ ಇದ್ದದ್ದು ಅದಾದ ನಂತರ ಬೈಫರ್ಕೇಟ್ ಆದದ್ದು ಮೈಸೂರಿಗೆ ಮಂಡ್ಯಕ್ಕೆ ಒಂದು ಇತಿಹಾಸ ಇದೆ ಶಿವಮೊಗ್ಗ ಧಾರವಾಡ ರಾಯಚೂರು ಬೆಳೆ ಬೆಂಗಳೂರಿನಲ್ಲಾಗಿದೆ ಇಲ್ಲೂ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಮಾಡ್ತಕ್ಕಂಥದ್ದು ಸೂಕ್ತ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದಾಗ ಬಹುಶಃ ಯಾರಿಗೂ ಮಂಡ್ಯದ ಬಗ್ಗೆ ಮೈಸೂರು ಜ ವಿಭಾಗದ ಬಗ್ಗೆ ಅಸಮಾಧಾನ ಇಲ್ಲದೆ ಇದ್ದರೂ ಜಿ ಕೆ ವಿಕೆನ ಬೈಪರ್ಕೇಟ್ ಮಾಡ್ತಕ್ಕಂಥದ್ದು ಸರಿಯಾ ತಪ್ಪ ಅನ್ನೋ ಒಂದು ಕನ್ಫ್ಯೂಷನಲ್ಲಿತ್ತು ಅಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಜಿಯವರು ಒಂದೇ ಮಾತಿನಲ್ಲಿ ಎಲ್ಲರ ಮಾತನ್ನು ಕೇಳಿ ಮಂಡ್ಯದಲ್ಲಿ ಆಗಲಿ ಮಂಡ್ಯ ಜನಕ್ಕೆ ಶಾಶ್ವತವಾದಂಥ ರೈತರಿಗೆ ಹೊಸ ಕೃಷಿಯನ್ನು ಸೊ ಅವಲಂಬಿಸ್ತಕ್ಕಂಥ ಒಂದು ಎಲ್ಲ ಥರದ ಪರಿಚಯವನ್ನು ಮಾಡ್ತಕ್ಕಂಥ ಹತ್ತಿರದಿಂದ ಕೃಷಿ ವಿಶ್ವವಿದ್ಯಾಲಯ ಒಂದು ಕೊಡೋಣ ಎಲ್ಲರೂ ಸಹ ಇದಕ್ಕೆ ಸಾಮತ ಕೊಡಬೇಕು ಅಂದಾಗ ಬಹುಶಃ ನಾನು ಆ ಕ್ಷಣವನ್ನು ಮರೀಲಿಕ್ಕೆ ಸಾಧ್ಯ ಆಗಲ್ಲ ಇಡೀ ಜಿಲ್ಲೆ ಜನರ ಪರವಾಗಿ ಇಡೀ ಮೈಸೂರು ವಿಭಾಗದ ಪರವಾಗಿ ಹೃದಯಪೂರ್ವಕವಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ಬೇಕಾಗಿ ಭಾಳ ಜನ ಮೊನ್ನೆನೂ ಸಹ ಯಾರೋ ಮಾತನಾಡಿದ್ದಾರೆ ಇದಾರು ತಿಂಗಳಲ್ಲಿ ಕೃಷಿ ವಿದ್ಯಾ ವಿಶ್ವವಿದ್ಯಾನಿಲಯ ಘೋಷಣೆ ಆಯಿತು ಅಷ್ಟೇ ಏಕೆಂದ್ರೆ ಅವ್ರು ಬರೀ ಘೋಷಣೆ ಮಾಡೋದೇ ಇಲ್ಲ ಸೊ ಅದು ಚಾಲನೆ ಸಿಕ್ಕಬೇಕಲ್ಲ ಅಂತ ನಿಮಗೆ ಇನ್ನೊಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಶಿವಮೊಗ್ಗ ಯೂನಿವರ್ಸಿಟಿಯನ್ನು ಕಳೆದ ಶಿವಪ್ಪ ನಾಯಕ ಹೆಸರಿನಲ್ಲಿ ಮಾಡಿದಾಗ ಎರಡು ಸಾವಿರದ ಎಂಟರಲ್ಲಿ ಯಡಿಯೂರಪ್ಪನವರು ಘೋಷಣೆ ಮಾಡ್ತಾರೆ ಆದರೆ ಎರಡು ಸಾವಿರದ ಎಂಟರ ನಂತರ ಅವರ ಆಡಳಿತ ಅವಧಿನಲ್ಲಿ ಅದಕ್ಕೆ ಯಾವುದೇ ಥರದ ಒಂದು ಚಾಲನೆ ಸಿಕ್ಕಲ್ಲ ಎರಡು ಸಾವಿರದ ಹದಿಮೂರಿನಲ್ಲಿ ಮಾನ್ಯ ಸಿದ್ಧರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಾಗೋಡು ತಿಪ್ಪಂಪ್ನವರು ಜಿಲ್ಲೆಯ ಉಸ್ತುವಾರಿ ಸಚಿವರಾದಾಗ ಎಲ್ಲ ಥರದ ಶಕ್ತಿಯನ್ನು ತುಂಬಿ ಚಾಲನೆಯನ್ನು ಕೊಡ್ತಾರೆ ರೈತರ ಬಗ್ಗೆ ಏನೆಲ್ಲ ಕಾಳಜಿ ಇರ್ತಕ್ಕಂಥವ್ರು ಮಾತ್ರ ಇಂಥ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಕೆಲವರು ಗೋಟ್ನಲ್ಲೇ ಕಾಲ ಕಳೀತಾರೆ ಕೆಲವರು ಕೆಲಸ ಮಾಡಿ ಕಳೀತಾರೆ ಇಷ್ಟೇ ವ್ಯತ್ಯಾಸ ನಾನು ಇದನ್ನು ಟೀಕೆ ಮಾಡಲಿಕ್ಕೆ ಹೋಗಲ್ಲ ಇವತ್ತು ಬರಗಾಲ ಬಂತು ಮೊದಲನೇ ವರ್ಷ ಕೇಂದ್ರ ಸರ್ಕಾರ ಕೊಡದೇ ಇದ್ದರೂ ನಾವು ಕೊಡಲೇಬೇಕು ಅನ್ನೋ ಒಂದು ಪಟ್ಟಿ ಹಿಡ್ದು ಮಾನ್ಯ ಮುಖ್ಯಮಂತ್ರಿಯವರು ನನಗೆ ಕೃಷ್ಣ ಬೈರೇಗೌಡರಿಗೆ ಹತ್ತು ಸಾರಿ ಕಳಿಸಿದ್ರು ಕೇಂದ್ರ ಸರ್ಕಾರದ ಮಂತ್ರಿಗಳತ್ರ ಹಣಕಾಸಿನ ಸಚಿವರ ಹತ್ರ ಹತ್ತು ಬಾರಿ ಕಳಿಸಿದ್ರು ಕೊಡಲಿಲ್ಲ ಕೊನೆಗೆ ಸುಪ್ರೀಂ ಕೋರ್ಟ್ಗೆ ಎ ಜಿ ಕರೆದು ಸುಪ್ರೀಂ ಕೋರ್ಟ್ಗೆ ದಾವ ಹಾಕಬೇಕು ಅಂತೇಳಿ ಕೇಸ್ ಹಾಕಿ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿಯನ್ನು ಕೇಂದ್ರ ಸರ್ಕಾರದಿಂದ ರಿಲೀಸ್ ಮಾಡಿಸಿ ಕೊಟ್ಟಂಥ ಕೀರ್ತಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಸಲ್ಲಬೇಕು ಇವತ್ತು ಇಲ್ಲಿಂದ ಹೋಗ್ತಕ್ಕಂಥ ಎಂ ಪಿಗಳು ಇಲ್ಲಿಂದ ಕರ್ನಾಟಕವನ್ನು ಹೋಗಿ ಮಂತ್ರಿ ಆಗಿರ್ತಕ್ಕಂಥ ನಾಲ್ಕು ಜನ ಏನು ಮಾಡ್ತಿದ್ರು ಅಂತ ನೀವು ಕೇಳಲ್ಲ ಅವರು ಅದರ ಬಗ್ಗೆ ಮಾತನಾಡಲ್ಲ ಬಹುಶಃ ಇನ್ನೂ ಅನೇಕ ಆರ್ಥಿಕವಾಗಿ ನಮ್ಮ ರಾಜ್ಯವನ್ನು ಕಡೆಗಣಿಸ್ತಾ ಇರ್ತಕ್ಕಂಥ ವಿಚಾರ ನಾನು ಚರ್ಚೆ ಮಾಡಲಿಕ್ಕೆ ಹೋಗಲ್ಲ ಟೈಮ್ ಆಗುತ್ತೆ ಅನೇಕ ಬಾರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಒಂದು ಬಾರಿ ನಾವು ಪ್ರತಿಭಟನೆನೂ ಮಾಡಿದೀವಿ ಅವರ ನಾಯಕತ್ವದಲ್ಲಿ ದೆಹಲಿಯಲ್ಲಿ ಹೋಗಿ ಆರ್ಥಿಕವಾಗಿ ಅಸಮಾಧಾನವನ್ನು ಮಾಡ್ತಾ ಇರ್ತಕ್ಕಂಥದ್ದು ಮೊನ್ನೆ ಗುಲ್ಬರ್ಗಾದಲ್ಲಿ ನೆಟ್ಟೆ ರೋಗನ ಘೋಷಣೆ ಮಾಡಿದಂಥ ಬೊಮ್ಮಾಯನವ್ರದ್ದ ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿ ಆದಮೇಲೆ ನಾನು ಕೃಷಿ ಸಚಿವ ಆದಮೇಲೆ ಎರಡು ಸಾವಿರದ ಇನ್ನೂರ ಹದಿಮೂರು ಕೋಟಿ ಹಣವನ್ನು ನಾವು ಕೊಟ್ಟಿದ್ದೀವಿ ಹಾಲಿಗೆ ಐದು ರೂಪಾಯಿ ಸಬ್ಸಿಡಿಯನ್ನು ಆರುನೂರು ಕೋಟಿ ಬಯಸಿದ್ದನ್ನು ಕ್ಲಿಯರ್ ಮಾಡಿದಂಥದ್ದು ಸಿದ್ದರಾಮಯ್ಯನವರು ಮೊನ್ನೆ ಮಳೆ ಹೆಚ್ಚಾಗಿ ಆ ಭಾಗದ ಹೆಚ್ಚು ಪ್ರದೇಶದಲ್ಲಿ ಹಾನಿಯಾದಾಗ ಒಂದೇ ವಾರದಲ್ಲಿ ಪ್ರದೇಶವನ್ನು ವೀಕ್ಷಣೆ ಮಾಡಿ ಎನ್ ಡಿ ಆರ್ ಎಫ್ನಲ್ಲಿ ಎಂಟುವರೆ ಸಾವಿರ ಇದ್ದರೆ ರಾಜ್ಯ ಸರ್ಕಾರದಿಂದನೂ ಎಂಟುವರೆ ಸಾವಿರವನ್ನು ಘೋಷಣೆ ಮಾಡಿ ಇಡೀ ರಾಜ್ಯದ ಹದಿಮೂರು ಲಕ್ಷ ಹೆಕ್ಟೇರ್ಗೆ ಪರಿಹಾರವನ್ನು ಕೊಟ್ಟಂಥ ಕೀರ್ತಿ ನಮ್ಮ ಸರ್ಕಾರ ಸಿದ್ದರಾಮಯ್ಯನವ್ರ ಸರ್ಕಾರ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅದಾದ ಮೇಲೆ ಎರಡು ಮೂರು ರಾಜ್ಯಕ್ಕೆ ಹಾನಿಯಾದಂಥ ರಸ್ತೆಗಳು ಅಥವಾ ಮನೆಗಳು ಅಥವಾ ಬೇರೆ ಬೇರೆ ಹಾನಿಯಾದಂಥ ಇದಕ್ಕೆ ಪರಿಹಾರವನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಮೆಮರೆಂಡಮ್ ಮುಖ್ಯಮಂತ್ರಿಯವರೇ ಪ್ರಧಾನಮಂತ್ರಿ ಭೇಟಿ ಮಾಡಿದರು ಕಂದಾಯ ಮಂತ್ರಿಯವರು ಹೋಗಿ ಇಲ್ಲಿವರೆಗೆ ಅದರ ಚಕಾರ ಎತ್ತಿಲ್ಲ ಇವತ್ತು ಅರುವತ್ತು ಲಕ್ಷ ಮೆಟ್ರಿಕ್ ಟನ್ ಬೆಳೆದಿರ್ತಕ್ಕಂಥ ಮೆಕ್ಕೆಜೋಳ ಎಮ್ ಎಸ್ ಪಿನಲ್ಲಿ ಘೋಟ್ ಮಾಡಿದ್ರು ಇಪ್ಪತ್ನಾಲ್ಕು ಟನ್ಗೆ ಇಪ್ಪತ್ನಾಲ್ಕು ಸಾವಿರ ಆದರೆ ಖರೀದಿ ಮಾಡಲಿಕ್ಕೆ ಅನುಮತಿ ಕೊಟ್ಟಿಲ್ಲ ಆದರೆ ಡಿಸ್ಲರಿಯರಿಗೆ ತಗೋಬೇಕು ಅಂತ ಹೇಳಿ ಪೋರ್ಸ್ ಮಾಡಿ ಅಂತಾರೆ ಎಥನಾಲ್ಗೆ ಬಹಳಷ್ಟು ಕಡಿಮೆ ಅನುಮತಿಯನ್ನು ಕೊಟ್ಟಿದ್ದಾರೆ ಬೇರೆ ರಾಜ್ಯಕ್ಕೆ ಹೊತ್ತಕ್ಕೆ ಹತ್ತು ಪರ್ಸೆಂಟ್ ಅನುಮತಿಯನ್ನು ಕೊಟ್ಟಿಲ್ಲ ಎಲ್ಲ ಪ್ರಯತ್ನವನ್ನು ಕಳೆದ ಹತ್ತು ದಿವಸದಿಂದ ಒಂದು ಕನಿಷ್ಠ ಆರು ಏಳು ಮೀಟಿಂಗ್ನ ಮಾಡಿ ಇವತ್ತು ಈ ಒಂದು ಜನರಿಗೆ ಮೆಕ್ಕೆಜಾಲ ಬೆಳೆದವರಿಗೆ ಏನು ಪರಿಹಾರ ಕೊಡಲಿಕ್ಕೆ ಸಾಧ್ಯ ಯಾವ ರೀತಿ ಅವರಿಗೆ ಸಾಕಾರ ಮಾಡಲಿಕ್ಕೆ ಸಾಧ್ಯ ಅಂತೇಳಿ ಸರ್ಕಾರ ಚಿಂತನೆ ಮಾಡ್ತಿದೆ ಕಬ್ಬು ಬೆಳೆಗಾರರು ಎಫ್ ಆರ್ ಬಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ ಆದರೆ ಅನೇಕ ಒತ್ತಡದಲ್ಲೂ ಸಹ ಇಲ್ಲಿವರೆಗೆ ಮಾಡಲಿಲ್ಲ ಅವರು ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ರೈತರ ಸಮಸ್ಯೆಯನ್ನು ಮನಗಂಡು ಒಂದು ಟನ್ಗೆ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಫ್ಯಾಕ್ಟ್ರಿಯವ್ರು ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದಂಥದ್ದು ಇವತ್ತಿನ ಆಡಳಿತ ಮಾಡ್ತಕ್ಕಂಥ ಸರ್ಕಾರ ಸಿದ್ದರಾಮಯ್ಯನವರು ಇವತ್ತು ಆ ತೀರ್ಮಾನವನ್ನು ತಗೊಂಡರು ಒಂದಲ್ಲ ಹೇಳಲಿಕ್ಕೆ ಆದರೆ ನಾನು ಒಂದು ಗಂಟೆನೂ ಹೇಳ್ಬೋದು ರೈತರ ಪರವಾಗಿ ಏನೆಲ್ಲ ಸಾಕಾರವನ್ನು ಸರ್ಕಾರ ಸಹಾಯವನ್ನು ಬೆನ್ನೆಲುಬಿಗೆ ನಿಂತ್ಗತಾ ಇದೆ ಅನ್ನೋದನ್ನು ಬಹುಶಃ ನಾನು ತೊಂಬತ್ನಾಲ್ಕರಿಂದ ಇಲ್ಲಿವರೆಗೆ ರಾಜಕಾರಣವನ್ನು ಹತ್ರದಿಂದ ನೋಡಿದ್ದೀನಿ ಬಹುಶಃ ಇಷ್ಟೊಂದು ಯಾವುದೇ ಹಣಕಾಸಿನ ಏನೇ ಸಮಸ್ಯೆ ಇದ್ರೂ ರೈತರ ವಿಚಾರ ಬಂದಾಗ ಸಾಮಾನ್ಯ ಜನರ ವಿಚಾರ ಬಂದಾಗ ಕಾರ್ಮಿಕರ ವಿಚಾರ ಬಂದಾಗ ಮಹಿಳೆಯರ ವಿಚಾರ ಬಂದಾಗ ಹಿಂದೆ ಮುಂದೆ ನೋಡಿದರೆ ಕ್ಯಾಬಿನೆಟ್ನಲ್ಲಿ ಮಂಜೂರು ಮಾಡ್ತಕ್ಕಂಥ ಯಾರಾದರೂ ಒಬ್ಬರು ಮುಖ್ಯಮಂತ್ರಿ ನೋಡಿದ್ರೆ ಅದು ಸಿದ್ದರಾಮಯ್ಯ ಬಹುಶಃ ನೀರಾವರಿ ಯೋಜನೆಗೆ ಈ ಭಾಗದ ಈ ಜಿಲ್ಲೆಗೆ ನಾನು ಮೊನ್ನೆ ತಾನೇ ಹೇಳಿದೆ ಎಲ್ಲ ಇಲಾಖೆಯಿಂದ ನಮ್ಮ ಶಾಸಕರುಗಳು ಇವರ ತಾಲೂಕಿಗೆ ಒಬ್ಬರಿಗಿಂತ ಒಬ್ಬರು ಪೈಪೋಟಿನಲ್ಲಿ ಐದು ಗ್ಯಾರಂಟಿಯನ್ನು ಬಿಟ್ಟು ನಾವು ಕೊಡ್ತಕ್ಕಂಥ ಸೌಲಭ್ಯವನ್ನು ಬಿಟ್ಟು ನಾವು ಕೊಡ್ತಕ್ಕಂಥ ಕೃಷಿ ಇಲಾಖೆ ಇನ್ನಿತರ ಇಲಾಖೆಯಲ್ಲಿ ಸಹಾಯಧನ ಸಬ್ಸಿಡಿಯನ್ನ ಬಿಟ್ಟು ಅಭಿವೃದ್ಧಿ ಕೆಲಸಕ್ಕೆ ಕನಿಷ್ಠ ಈ ಜಿಲ್ಲೆಗೆ ಹತ್ತು ಸಾವಿರ ಕೋಟಿಯನ್ನ ಬೇರೆ ಬೇರೆ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥದ್ದು ಈ ಎರಡೂವರೆ ವರ್ಷದಲ್ಲಿ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ಈ ಒಂದು ಎಲ್ಲ ಜೊತೆಗೆ ನೀವು ನೋಡಿದಿರ ಹೊರಗಡೆ ಎಲ್ಲ ತರದ ಎಕ್ಸಿಬಿಷನ್ ಎಲ್ಲ ಥರದ ಹೊಸ ತಳಿಗಳು ಹಳೆ ದೇಶೀಯ ತಳಿಗಳು ಯಾವ್ಯಾವು ರೋಗ ನಿರೋಧಕ ತಳಿಗಳನ್ನ ಯಾವ ನೀರನ್ನು ಕಡಿಮೆ ಬಳಸೋದ್ರ ಮೂಲಕ ಯಾವುದು ಅವಧಿಯಲ್ಲಿ ಕಡಿಮೆ ಮಾಡಿ ಇವತ್ತು ತಾಂತ್ರಿಕ ವ್ಯವಸ್ಥೆನಲ್ಲಿ ಇವತ್ತು ನಾಟಿ ಮಾಡ್ತಕ್ಕಂಥದ್ದು ಅಥವಾ ಹಾರ್ವೆಸ್ಟ್ ಮಾಡ್ತಕ್ಕಂಥದ್ದು ಈ ಎಲ್ಲ ಥರದ ಆಧುನಿಕವಾದಂಥ ಕೃಷಿಯನ್ನು ಪರಿಚಯಿಸ್ತಕ್ಕಂಥದ್ದೇ ಮೂಲ ಉದ್ದೇಶ ಈ ಕೃಷಿ ಮೇಳ ಕೃಷಿ ಮೇಳ ಒಂದಷ್ಟು ಸರ್ಕಾರ ಮಾಡೋ ಕಾರ್ಯಕ್ರಮ ನೋಡಿ ನಾವು ಇಷ್ಟೆಲ್ಲ ಸಹಾಯ ಮಾಡ್ತಾ ಇದ್ದೀವಿ ಕೃಷಿಕರಿಗೆ ನಾವು ನಿಂತಿದ್ದೀವಿ ಜೊತೆಲಿ ಅನ್ನೋದಲ್ಲ ಇವತ್ತು ನಮ್ಮ ಐದು ಕೃಷಿ ವಿಶ್ವವಿದ್ಯಾಲಯಗಳು ಜಿ ಕೆ ವಿ ಕೆ ಪ್ರಥಮ ಸ್ಥಾನದಲ್ಲಿದೆ ರಾಜ್ಯದಲ್ಲೇ ಎಪ್ಪತ್ತೈದು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಹನ್ನೊಂದನೇ ಸ್ಥಾನ ಇದೆ ಅದರಲ್ಲಿ ಎ ಶ್ರೇಣಿಯನ್ನು ಸಹ ಕೃಷಿ ವಿಶ್ವವಿದ್ಯಾನಿಲಯ ಪಡೆದಿದೆ ನಮ್ಮ ವೈಸ್ ಚಾನ್ಸಲರ್ಲ್ಲೇ ಇದ್ದಾರೆ ಸುರೇಶ್ ನಮ್ಮ ಮುಖ್ಯಮಂತ್ರಿಗಳು ಈ ಸರ್ಕಾರ ಬಂದ ಕೂಡಲೇ ಲ್ಯಾಬ್ ಟು ಲ್ಯಾಂಡ್ ಅಂತೇಳಿ ಕೃಷಿ ಮೇಳದಲ್ಲಿ ಅಥವಾ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಹೇಳಿದ್ರು ಅದೇ ರೀತಿ ಎಲ್ಲ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆಯನ್ನು ರೈತರ ಜೊತೆ ಸಂಪರ್ಕ ಇಟ್ಕೊಂಡು ಕೃಷಿ ಇಲಾಖೆ ಜೊತೆ ಸಂಪರ್ಕ ಇಟ್ಕೊಂಡು ಬಹಳ ಮುತುವರ್ಜಿ ವಹಿಸಿ ಮುಖ್ಯಮಂತ್ರಿಗಳ ಸರ್ಕಾರದ ಆದೇಶವನ್ನು ಪಾಲಿಸ್ತಕ್ಕಂಥ ರೀತಿಯಲ್ಲಿ ಐದು ಕೃಷಿ ವಿಶ್ವವಿದ್ಯಾನಿಲಯ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ ಬಹುಶಃ ನಮ್ಮ ಮುಖ್ಯಮಂತ್ರಿಗಳ ಕೊಟ್ಟಾಗ ನಮ್ಮೆಲ್ಲ ಶಾಸಕರು ನಮ್ಮ ಕೆಲವು ಮುಖಂಡರುಗಳು ಹೇಳು ನಮ್ಮ ಜಿಲ್ಲೆಯ ಜನಕ್ಕೆ ಈ ಕೃಷಿ ವಿಶ್ವವಿದ್ಯಾಲಯದ ಇನ್ನೂ ನಿಧಾನಕ್ಕೆ ಅರ್ಥ ಆಗುತ್ತೆ ಇವತ್ತಿಗೆ ಅರ್ಥ ಆಗಲ್ಲ ಕೃಷಿ ವಿಶ್ವವಿದ್ಯಾನಿಲಯದ ಉಪಯೋಗ ಏನು ಅನ್ನೋದು ನಿಮಗೆ ಇನ್ನೂ ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಆದ ಮೇಲೆ ಇದರ ಬಗ್ಗೆ ಗೊತ್ತಾಗುತ್ತೆ ನಾವು ಮೊನ್ನೆ ಫಿಲಿಪೈನ್ಸ್ಗೆ ಹೋಗಿದ್ದೆ ಇಡೀ ಪ್ರಪಂಚದಲ್ಲಿ ರೈಸ್ ರೀಸರ್ಚ್ ಸೆಂಟರ್ ಇರ್ತಕ್ಕಂಥದ್ದು ಅಲ್ಲಿ ಇಡೀ ಪ್ರಪಂಚದ ಒಂದು ಮುಖ್ಯವಾದಂಥ ರೀಚ್ ಸಂಶೋಧನಾ ಕೇಂದ್ರ ಅಲ್ಲಿ ಇಂದಿರಾ ಗಾಂಧಿಯವರು ಹೋಗೋರೆ ಮನಮೋಹನ್ ಸಿಂಗ್ ಅವರು ವಿಸಿಟ್ ಕೊಟ್ಟವ್ರೆ ದೇಶದ ಇವತ್ತಿನ ಪ್ರಧಾನಿಯಾದಂಥ ಮೋದಿಯವರು ಹೋಗೋರೆ ನಮ್ಮ ರಾಜ್ಯದಿಂದ ನಮ್ಮ ಸಿದ್ದರಾಮಯ್ಯನವರು ಓದೋದು ಬಿಟ್ಟರೆ ನಾನೇ ಕೃಷಿ ಸಚಿವನಾಗಿ ಮೊದಲನೇದಾಗಿ ಅಲ್ಲಿ ಹೋಗಿದ್ದು ಅಲ್ಲಿಗೂ ಇಲ್ಲಿಗೂ ಕೆಲವು ತಳಿಗಳು ಕೆಲವು ನ್ಯೂ ನ್ಯೂ ರೋಗ ನಿರೋಧಕ ಕೆಲವು ಅನೇಕ ಹೊಸ ಹೊಸ ತಳಿಗಳನ್ನ ಅಥವಾ ನ್ಯೂ ಹೆಚ್ಚು ಪರಿಣಾಮಕಾರಿಯಾಗಿ ನ್ಯೂಟ್ರಿಷನ್ ಇರ್ತಕ್ಕಂಥದ್ದು ಇರ್ಬೋದು ಈ ಥರದ ಅನೇಕ ನಮ್ಮ ನೇಚರ್ಗೆ ಇವತ್ತು ಏನು ಸವಾಲಾಗಿ ನಿಂತ್ಕೋಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ ಅದೆಲ್ಲಕ್ಕೂ ಪರಿಹಾರ ಹುಡುಕ್ತಕ್ಕಂಥ ತಳಿಗಳನ್ನ ಮಾಡ್ತಕ್ಕಂಥದ್ದಕ್ಕೂ ಯು ಮಾಡ್ಕೊಂಡು ಇಲ್ಲಿ ಅದನ್ನು ಮಾಡಬೇಕು ಅನ್ನೋ ಒಂದು ತೀರ್ಮಾನವನ್ನು ತಿಂಡಿ ಒಟ್ಟಾರೆ ಈ ಕೃಷಿ ಮೇಳ ಇದೆಯಲ್ಲ ಕೃಷಿ ಮೇಳ ಕೃಷಿಕರಿಗೋಸ್ಕರ ಮಾಡ್ತಕ್ಕಂಥದ್ದು ಹೆಸರಲ್ಲೇ ಕೃಷಿ ಮೇಳ ಇದೆ ಈ ಕೃಷಿ ಮೇಳದಲ್ಲಿ ಇರ್ತಕ್ಕಂಥ ಎಲ್ಲ ಸಂಸ್ಕರಣ ಎಲ್ಲ ಮೌಲ್ಯವರ್ಧನೆಗಳ ಏನು ಸ್ಟಾಲ್ಗಳಿದೆ ಎಲ್ಲ ಎಫ್ ಯೋಗಳು ಏನು ಬಂದಿದ್ದಾರೆ ಅದನ್ನೆಲ್ಲ ನೋಡ್ಬೇಕು ನಿಮ್ಗೆ ಅಲ್ಲೆಲ್ಲ ಯಾವ ರೀತಿ ಒಂದು ರಾಗಿ ಬೆಳೆದು ರಾಗಿ ಮಾರೋದಲ್ಲ ಭತ್ತ ಬೆಳೆದಿ ಭತ್ತ ಮಾರೋದಲ್ಲ ಅದನ್ನು ಸಂಸ್ಕರಣ ಮಾಡಿ ಮಾರಿದ್ರೆ ಏನು ಲಾಭ ಸಿಗುತ್ತೆ ನೇರವಾಗಿ ಬೆಳೆದನ್ನ ಬೆಳೆ ನಮ್ಮ ಗದ್ದೆಯಿಂದನೇ ಕೊಟ್ಟರೆ ಏನಾಗುತ್ತೆ ಅನ್ನೋದನ್ನು ಸಹ ನೀವು ತಿಳ್ಕೋಬೇಕು ಇವತ್ತು ಐದು ವರ್ಷ ಸಂಸ್ಕರಣಾ ಘಟಕಗಳಿಗೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಬ್ಸಿಡಿಯನ್ನು ಕೊಡ್ತಾ ಇತ್ತು ಐದು ವರ್ಷದಲ್ಲಿ ಆರು ಸಾವಿರ ಸಂಸ್ಕರಣಾ ಘಟಕಗಳಿಗೆ ನಾವು ಸಹಾಯಧನ ಕೊಟ್ಟಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ರು ನೋಡಪ್ಪ ಎಲ್ಲರೂ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಬೆಂಗಳೂರು ಬರ್ತಾರೆ ಅರ್ಜಿ ಇಟ್ಕೊಂಬರ್ತಾರೆ ರೈತರ ಮನೆಯಲ್ಲೇ ಉದ್ಯೋಗಿ ಆಗಬೇಕು ಏನು ಮಾಡಬೇಕು ಅಂತ ಇವತ್ತು ಒಂದೇ ವರ್ಷದಲ್ಲಿ ಎಕ್ಸ್ಟೆಂಡ್ ಮಾಡಿ ಆ ಒಂದು ಕೊನೆಯ ಇದ್ದಂಥ ಯೋಜನೆಯನ್ನು ಒಂದು ವರ್ಷದಲ್ಲಿ ಐದು ವರ್ಷ ಮಾಡಿರ್ತಕ್ಕಂಥ ಆರು ಸಾವಿರ ಘಟಕಗಳಿಗೆ ಒಂಬತ್ತು ಲಕ್ಷ ರಾಜ್ಯ ಸರ್ಕಾರ ಆರು ಲಕ್ಷ ಕೇಂದ್ರ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಘೋಷಣೆ ಮಾಡಿ ಒಂದು ವರ್ಷದಲ್ಲಿ ಆರು ಸಾವಿರ ಘಟಕಗಳಿಗೆ ಹದಿನೈದು ಲಕ್ಷದಂಗೆ ಕೊಟ್ಟಿದ್ದೀವಿ ಕನಿಷ್ಠ ಐದರಿಂದ ಹತ್ತು ಹತ್ತು ಜನ ಅಂದರೆ ಅರುವತ್ತು ಸಾವಿರ ಜನಕ್ಕೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ ನಿನ್ನೆ ಕನ್ನಡಪ್ರಭದಲ್ಲಿ ಲೇಖನೆ ಬರೆದಿದ್ದಾರೆ ಒಂದು ಬುಕ್ಕನ್ನು ಮುಖ್ಯಮಂತ್ರಿಯವರ ಹತ್ರ ಬಿಡುಗಡೆ ಮಾಡಿದ್ದಾರೆ ನಾನು ಇನ್ನೂ ಭಾಳ ಜಾಸ್ತಿ ಅಳಿಲಿಕ್ಕಾಗಲ್ಲ ಮುಖ್ಯಮಂತ್ರಿಗಳು ಮಾತನಾಡಬೇಕು ಕೃಷಿ ಬಗ್ಗೆ ನಮ್ಮ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ನಾವು ಕೊಡ್ತಾ ಇರ್ತಕ್ಕಂಥ ಏನು ಸೌಲಭ್ಯಗಳಿದೆ ಅದನ್ನೆಲ್ಲ ವಿವರಣೆ ಮಾಡಲಿಕ್ಕೆ ಹೋದರೆ ನಾನು ಎರಡು ಗಂಟೆ ಮೂರು ಗಂಟೆ ಮಾತನಾಡಬೇಕಾಗತ್ತೆ ಮತ್ತು ಮುಖ್ಯಮಂತ್ರಿಗಳು ನಾನು ಹತ್ರದಿಂದ ನೋಡಿದ್ದೀನಿ ನಮ್ಮ ಇಲಾಖೆಯಲ್ಲಿ ನಾವು ರಸ್ತೆ ಮಾಡೋಕ್ಕೆ ಒಂದು ಸಾವಿರ ಕೋಟಿ ಅಥವಾ ಇನ್ನೊಂದು ಮಾಡೋಕ್ಕೆ ಬಿಲ್ಡಿಂಗ್ ಕೊಟ್ಟಕ್ಕೆ ಐನೂರು ಕೋಟಿ ಇದೆ ಆದರೆ ಇದೆಲ್ಲ ಹತ್ತು ಕೋಟಿ ಐದು ಕೋಟಿನಲ್ಲಿ ಯಾವುದು ಕೇಳಿದ್ರು ಇಲ್ಲಿವರೆಗೆ ನನಗಿಲ್ಲ ಅಂತೇಳಿಲ್ಲ ಅಟ್ಟು ಕೃಷಿ ಒಂದು ಇಲಾಖೆಗೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟಿದ್ದಾರೆ ಯಾರು ನನ್ನನ್ನು ನಮ್ಮ ಸರ್ಕಾರವನ್ನ ನಮ್ಮ ಮುಖ್ಯಮಂತ್ರಿಗಳನ್ನ ಘೋಷಣೆ ಮಾಡಿದಾಗ ಟೀಕೆ ಮಾಡಿದ್ರು ಅವ್ರು ಎಲ್ರಿಗೂ ಉತ್ತರವನ್ನು ಸಹ ಅವರ ಕಾರ್ಯಕ್ರಮದ ಮೂಲಕ ಕೊಟ್ಟಿದ್ದಾರೆ ಒಂದು ವರ್ಷದೊಳಗಡೆ ಈ ಕೃಷಿ ಯು ಜಿ ಸಿ ಸಹ ಯು ಜಿ ಸಿ ಇದಾಗಿದೆ ರೆಕಗ್ನೈಜೇಷನು ಆಗಿದೆ ನೂರು ಕೋಟಿ ಈ ಒಂದು ಎಲ್ಲ ಇನ್ಫ್ರಾಸ್ಟ್ರಕ್ಚರು ಮತ್ತು ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ಗೆ ಸಹ ಹಣವನ್ನು ಒದಗಿಸಿಕೊಟ್ಟಿದ್ದಾರೆ ಮಂಡ್ಯ ಸಿಟಿನಲ್ಲಿ ಒಂದು ಬೃಹತ್ ಒಂದು ಲಕ್ಷ ಜನ ಸೇರಿ ಈ ಜಿಲ್ಲೆಯಲ್ಲಿ ಕೊಟ್ಟಂಥ ಎಲ್ಲ ಕಾರ್ಯಕ್ರಮಗಳನ್ನ ವಿವರವಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಕೆಲವು ಸಚಿವರನ್ನ ನಮ್ಮೆಲ್ಲ ಶಾಸಕರ ಸಮ್ಮುಖದಲ್ಲಿ ನಿಮ್ಮೆಲ್ಲರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಜನವರಿನಲ್ಲಿ ಮಾಡಬೇಕು ಅಂತಿದ್ದೀನಿ ಅದರಿಂದ ಕೃಷಿ ಮೇಳ ಕೃಷಿ ಕಲ್ತ್ಕೊಳ್ಳತಕ್ಕಂಥದ್ದು ತಾಂತ್ರಿಕತೆಯನ್ನು ಆಧುನಿಕವಾದಂಥ ಸಮಗ್ರ ಸುಸ್ಥಿರತೆ ಎಲ್ಲವನ್ನೂ ಸಹ ನೀವು ಈ ಮೂರು ದಿನದ ಕೃಷಿ ಮೇಳದಲ್ಲಿ ಬಂದು ಸಂಸ್ಕರಣ ಮಾಡ್ತಕ್ಕಂಥದ್ದು ಎಲ್ಲವನ್ನು ಕಲ್ತ್ಕೋಬೇಕು ತಿಳ್ಕೋಬೇಕು ನೀವು ಕೃಷಿನಲ್ಲಿ ಲಾಭದಾಯಕವಾದಂಥ ಕೃಷಿಯನ್ನು ಮಾಡಬೇಕು ಮಂಡ್ಯ ಜಿಲ್ಲೆಯವರು ಮೈಸೂರು ಜಿಲ್ಲೆಯವರು ಕೊಡಗಿನವರು ಹಾಸನದವರು ಅಂತ ಹೇಳಿ ನಿಮ್ಮೆಲ್ಲರಿಗೂ ಬಹಳ ಅತ್ಯಂತ ಹೆಮ್ಮೆಯಿಂದ ಇವತ್ತು ಅತ್ಯಂತ ಸಂತೋಷದಿಂದ ಇವತ್ತು ಈ ಕೃಷಿ ಮೇಳವನ್ನು ನಾವು ಉದ್ಘಾಟನೆ ಮಾಡಲಿಕ್ಕೆ ನಾವೇ ಮುದ್ದ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಮ್ಮೆಲ್ಲರ ಶಾಸಕರು ನಾನು ಸೇರಿ ಈ ಕೃಷಿ ವಿಶ್ವವಿದ್ಯಾನಿಲಯವನ್ನು ಪ್ರಾರಂಭ ಮಾಡಿ ಒಂದು ಅಂತಿಮವಾಗಿ ಒಂದೇ ವರ್ಷದಲ್ಲಿ ಎಲ್ಲ ಥರದ ಚಾಲನೆಯನ್ನು ಕೊಡ್ತಕ್ಕಂಥದಕ್ಕೆ ಸಹಕಾರ ಕೊಟ್ಟಂಥ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ನಾನು ಅಭಿನಂದಿಸಿ ನನ್ನ ಈ ಮಾತುಗಳನ್ನ ಮುಗಿಸ್ತೀನಿ ನಮಸ್ಕಾರ